ನಮಸ್ಕಾರ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿರ್ತೀನಿ. ಫ್ರೆಂಡ್, ನಾವು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H A flat. Friend, ನಿಮಗೆ one B H A flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇರ್ತೀನಿ. ಅದೇ ಥರ one B H A flat, two B H A flat ಎಲ್ಲೇ ಇದ್ದರೂ ನಾವು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ಅದ್ರ ಬಗ್ಗೆ ಮಾಹಿತಿ ಕೊಟ್ಕೊಂಡು ಬರ್ತಾಯಿದ್ದೀನಿ. ಸುಮಾರು ಜನ ಕಮೆಂಟ್ ಹಾಕಿರ್ತೀರ, ಸುಮಾರು ಜನ ಉತ್ತರ ಕೊಟ್ಟಿರ್ತೀನಿ, ಸುಮಾರು ಜನ ಕೊಟ್ಟಿರಲ್ಲ. ಕೊಡ್ದಿಲ್ದಂತಾರೆ ಬೇಜಾರು ಮಾಡ್ಕೊಬೇಡಿ. ಈಗ ಅದೇ ಥರ ವೀಡಿಯೋನೂ ಸಹ ಈಗ ನಾನು ಮಾಡ್ತಾಯಿದ್ದೀನಿ. ಫ್ರೆಂಡು, ಒಂದು ಲಕ್ಷ ಮುಖ್ಯಮಂತ್ರಿ ಬಗ್ಗೆ ಏನಾರು ಅನುಮಾನ ಇದ್ದಾರೆ ಕಮೆಂಟ್ ಹಾಕ್ತಾರಿಗೆ ಈಗ ನಾನು ಸಿಂಪಲಾಗಿ ಉತ್ತರ ಕೊಡ್ತೀನಿ ಅಂತಲೇ ನಾನು ತಿಳಿಸ್ತೀನಿ. ಫ್ರೆಂಡ್, ಇಲ್ಲಿ ಏನೋ ಸುಮಾರು ಜನ ಇಲ್ಲಿ ಕಮೆಂಟ್ಗಳು ನಾನು ಕಳಿಸಿದ್ದಾರೆ, ಅದರಲ್ಲಿ ನಾನು ಸುಮಾರು ಕಮೆಂಟ್ಗಳಿಗೆ ಮಾತ್ರ ಇಲ್ಲಿ ಕೊಡ್ತೀನಿ ಅಂತಲೇ ಹೇಳ್ಬೋದು. ಫ್ರೆಂಡ್, ಮೊದಲಿಗೆ ಬನ್ನಿ ಕಮೆಂಟು ಯಾರು ಕಳಿಸಿದ್ದಾರೆ ಅಂತ ನಾವು ತಿಳಿಯೋಣ. ಮೊದಲಿಗೆ ನಾನು ತಗೊಂಡಿರೋದು ಮೇನ್ ಇಂಪಾರ್ಟೆಂಟು ಅದು ಇದು ಮಾತ್ರ ನಾನು ಕಮೆಂಟ್ಗಳು ತಗೊಂಡಿರೋದು. ನೆಕ್ಸ್ಟು ವೀಡಿಯೋದಲ್ಲಿ ನೀವು ಕೇಳಿರೋಂಥ ಇಂಪಾರ್ಟೆಂಟು ವಿಷಯಗಳಿಗೆ ನಾನು ಇಲ್ಲಿ ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಯಾಕೆಂದರೆ ನಾನು ನೀವು ಕೇಳುವಂಥ ಕಮೆಂಟ್ಗಳಿಗೆ ನಾಲ್ಕು ಜನಕ್ಕೆ ಅದು ಅನುಕೂಲ ಆಗಬೇಕು, ಮಾಹಿತಿ ಗೊತ್ತಾಗಬೇಕು. ಆ ಥರ ಕಮೆಂಟ್ಗಳಿಗೆ ನಾನು ಇಲ್ಲಿ ಆನ್ಸರ್ ಕೊಡ್ತೀನಿ. ಫ್ರೆಂಡ್, ಬನ್ನಿ ಈಗ ಚಂದು ಅಡ್ಡ ಅಂತ ಕೇಳಿದ್ದಾರೆ. ಏನು ಚಂದು ಅಡ್ಡ ಅವರೇ, ಚಂದು ಎಸ್ ಅಡ್ಡ ಅವರು ಕೇಳಿದ್ದಾರೆ. ಅವ್ರು ಕೇಳಿರೋ ಕಮ್ಮ ಕ್ವಶನ್ ಏನಂದರೆ, ಸರ್ ನನ್ನ ಹೆಸರಿನಲ್ಲಿ ಫ್ಲ್ಯಾಟ್ ಬುಕ್ ಮಾಡಿದ್ದೀನಿ, ಅವ್ರ ಹೆಸರಲ್ಲಿ ಫ್ಲ್ಯಾಟ್ ಬುಕ್ ಮಾಡ್ಕೊಂಡಿದ್ರಂತೆ, ನನ್ನ ತಂಗಿ ಹೆಸರಲ್ಲಿ ಲೋನ್ ತಗೋಬೋದಾ ಅಂತ ಕೇಳಿದ್ದಾರೆ. ಇಲ್ಲಿ ಫ್ರೆಂಡ್ ಅವ್ರು ಹೇಳ್ತಿರೋದು, ನಾನು ಫ್ಲ್ಯಾಟ್ಗಳು ತಗೊಂಡಿದ್ದೀನಿ, ನಮ್ಮ ತಂಗಿ ಹೆಸರಲ್ಲಿ ಬ್ಯಾಂಕಲ್ಲಿ ಲೋನ್ ತಗೊಬೋದಾ ಅಂತ ಅವ್ರು ಕೇಳಿದ್ದಾರೆ. ನಾನು ಹೇಳೋದಿಷ್ಟೇ, ಏನು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಒಂದು ಬಿ ಎಚ್ ಎ ಫ್ಲ್ಯಾಟಲ್ಲಿ ನೀವು ಅರ್ಜಿ ಹಾಕಿದ್ದೀರಾ, ಅದರಲ್ಲಿ ನೀವು ನೀವು ಅರವತ್ತು ವರ್ಷ ಮೇಲ್ಪಟ್ಟೆ ಯಾವುದೇ ಒಂದು ಅರ್ಜಿದಾರರು ಐವತ್ತೈದು ಮೇಲೆ ಅರವತ್ತು ವರ್ಷ ಮೇಲ್ಪಟ್ಟರೆ ಅಂಥವ್ರಿಗೆ ಒಂದು ಮನೆಯಲ್ಲಿ ಅವಕಾಶ ಇರುತ್ತೆ, ಅವರ ಮಕ್ಕಳುಗಳಿಗೆ ಅವಕಾಶ ಇರುತ್ತೆ. ಮಗ ಚಿಕ್ಕ ಮಗ ಆಗಿರ್ಬೋದು, ದೊಡ್ಡ ಮಗ ಆಗಿರ್ಬೋದು ಅಥವಾ ಮಗಳಾಗಿರ್ಬೋದು, ಬ್ಯಾಂಕಲ್ಲಿ ಲೋನ್ ತಗೊಳ್ಳೋಕ್ಕೆ ಅವರು ಎಲಿಜಿಬಲ್ ಇರ್ತೀರ ಅಂತಲೇ ನಾನು ತಿಳಿಸ್ತೀನಿ. ಬಟ್ ಇಲ್ಲಿ ನೀವು ಏನಾರ ಏಜ್ ಆಗಿಲ್ಲ ಅಂದರೆ, ನಿಮಗೆ ಒಂದು ನಲ್ವತ್ತು, ಮೂವತ್ತೈದು, ಇಪ್ಪತ್ತೈದು ಎಷ್ಟೋ ನಿಮಗೆ ಏಜ್ ಆಗಿಲ್ಲ ಅಂತ ಅಂದರೆ ನಿಮ್ಮ ತಂಗಿ ಹೆಸರಲ್ಲಿ ತಾಳಕ್ಕೆ ಆಗಬರಲ್ಲ ಅಂತಲೇ ನಾನು ತಿಳಿಸ್ತೀನಿ. ಬಟ್ ನೀವು ಒಂದ್ಸರಿ ಬ್ಯಾಂಕಲ್ಲಿ ವಿಸಿಟ್ ಮಾಡಿ ಅಲ್ಲಿ ಕೇಳಿ, ಯಾಕೆಂದರೆ ಇಲ್ಲಿ ಸುಮಾರು ಆ ಥರ ಇಲ್ಲ. ಬಟ್ ಇಲ್ಲಿ ಏನೇ ಅಂದರೆ ನಿಮಗೆ ಏಜ್ ಇರುತ್ತೆ, ನಿಮಗೆ ವಯಸ್ಸು ಇರುತ್ತೆ, ಹಾಗಾಗಿ ನಿಮ್ಮ ತಂಗಿ ಹೆಸರಲ್ಲಿ ಯಾವುದೋ ಒಂದು ಕೆಲಸ ಮಾಡ್ತಿರ್ತಾರೆ ಅಂದ್ಕೊಳ್ಳಿ, ಅವ್ರ ಹೆಸ್ರಲ್ಲಿ ನಾನು ತಗೊಳ್ಳೋಣ ಬ್ಯಾಂಕಲ್ಲಿ ಲೋನು ಅಂತಂದರೆ ಇದಾಗಲ್ಲ. ಸೊ ನಾನು ಹೇಳಿರೋದು ಇಷ್ಟೇ, ಎಲ್ಲರಿಗೂ ಲೋನ್ ಕೊಡಿಸ್ಬೇಕು ಅಂತಲೇ ಇಲ್ಲಿ ಸರ್ಕಾರ ತಿಳಿಸಿರೋದು. ಮತ್ತು ಸಿಬಿಲ್ ಸ್ಕೋರ್ ಇಲ್ದವ್ರಿಗೂ ಇರೋರ್ಗೂ ಲೋನು ಕೊಡಿಸೋಕ್ಕೆ ಏರ್ಪಾಡು ಸುಮಾರು ಮಾಡ್ತಾಯಿದ್ದಾರೆ, ಅದು ಏನು ತೊಂದರೆ ಇಲ್ಲ. ಬಟ್ ನಾನು ಹೇಳೋದಿಷ್ಟೇ, ಲೋನು ನಿಮ್ಮ ಹೆಸರಲ್ಲಿ ನೀವು ಹಾಕೊಂಡಿದ್ರೆ ನಿಮ್ಮ ಹೆಸರಲ್ಲೇ ಲೋನ್ ಸಿಗುತ್ತೆ, ಏನೋ ಅವಶ್ಯಕತೆ ಇಲ್ಲ, ನಾವು ಕೆಲಸ ಕೊಡಿಯೋಲ್ಲ, ನಮ್ಗೆ ಲೋನ್ ಸಿಗೋಲ್ಲ ಅಂತ ಇಲ್ಲ. ಇದು ಯಾಕೆಂದರೆ ಸರ್ಕಾರದ್ದಿದು, ಇದು ಸರ್ಕಾರದ್ದು ಯಾವುದೇ ಥರ ನೀವು ಪ್ರೈವೇಟಲ್ಲಿ ತಗೊಳ್ತಾಯಿಲ್ಲ, ಅದು ಸರ್ಕಾರದ ಜವಾಬ್ದಾರಿ ಆಗುತ್ತೆ. ಮುಂದೆ ಕಾದು ನೋಡಬೇಕು. ಇಲ್ಲಾಂದರೆ ನೀವು ಅರವತ್ತು ವರ್ಷ ಮೇಲ್ಪಟ್ಟಾಗಿರೋರು, ಎಕ್ಸಾಂಪಲ್ ನಮ್ಮ ಬ್ಯಾಂಕ್ ಲೋನ್ ಬೇಡ, ನಮಗೆ ಕ್ಯಾಶ್ ಕೊಟ್ಟು ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ತೀನಿ ಅಂದರೆ ಅದಕ್ಕೆ ಅರವತ್ತು ವರ್ಷ ಆಗಿರೋ ಪರವಾಗಿಲ್ಲ, ಅರವತ್ತೈದು ವರ್ಷ ಆದರೂ ಪರವಾಗಿಲ್ಲ, ನೀವು ಬ್ಯಾಂಕಲ್ಲಿ ಲೋನ್ ಇಲ್ದೇ ರಿಜಿಸ್ಟರ್ ಮಾಡಿಸ್ಕೋಬೋದು ನಿಮ್ಮ ಹೆಸ್ರಿಗೆ ಅಂತ ನಾನು ತಿಳಿಸ್ತೀನಿ. ಇಷ್ಟು ಬಿಟ್ಟರೆ ಇನ್ನೇನಿಲ್ಲ. ನಿಮ್ಮ ತಂಗಿ ಹೆಸರು, ನೀವು ಏಜ್ ಆಗಿಲ್ಲ ಅಂದರೆ ನಿಮ್ಮ ತಂಗಿ ಹೆಸರಲ್ಲಿ ಸದ್ಯಕ್ಕೆ ನಮ್ಮ ಅನಿಸಿಕೆ ಕೊಡಲ್ಲ ಅಂತ. ಬಟ್ ಒಂದು ಸರಿ ನೀವು ಖುದ್ದಾಗಿ ಬ್ಯಾಂಕಲ್ಲಿ ಲೋನ್ ತಗೊಳ್ಳುವಾಗ ಖುದ್ದಾಗಿ ಹೋಗಿ ವಿಚಾರಿಸಿ, ಅಲ್ಲಿ ನಿಮಗೆ ಮಾಹಿತಿ ಗೊತ್ತಾಗುತ್ತೆ, ಕೊಟ್ಟರು ಕೊಡ್ಬೋದು ಅಂತಲೇ ನಾನು ತಿಳಿಸ್ತೀನಿ. ಒಟ್ಟಿನಲ್ಲಿ ಇದ್ರ ಪ್ರಕಾರ ಇಲ್ಲ ನಮ್ಮ ಪ್ರಕಾರ. ನೀವು ಒಂದು ಸರಿ ಬ್ಯಾಂಕಲ್ಲಿ ವಿಸಿಟ್ ಮಾಡಿ ಕೇಳಿ ಅಂತ ನಾನು ತಿಳಿಸ್ತೀನಿ ಚಂದ್ರ ಅವರೇ ಅಂತ ನಾನು ತಿಳಿಸ್ತೀನಿ. ಶರತ್ ಕುಮಾರ್ ಅಂತ ಕೇಳಿದ್ದಾರೆ, ಸರ್ ನಮಗೆ ಅಗ್ರಹಾರ ಪಾಳ್ಯ ಟೂ ನೈನ್ ಅಪ್ಡೇಟ್ ಕೊಡಿ ಸರ್ ಅಂತ ಕೇಳಿದ್ದೀರ. ಇದು ಫ್ರೆಂಡ್, ಇದು ಅಗ್ರಹಾರ ಪಾಳ್ಯ ಟೂ ನೈನು ಸರ್ವೆ ನಂಬರು ಏನು ಅಗ್ರಹಾರ ಪಾಳ್ಯ ಒಂದು ಹಂಚಿಕೆ ಆಗಿದೆ, ರಿಜಿಸ್ಟರ್ ಕರೆದಿರೋ ಪಕ್ಕದಲ್ಲಿರುವಂಥ ಅಗ್ರಹಾರ ಪಾಳ್ಯ ಟೂ ನೈನ್. ಫ್ರೆಂಡ್, ಅಲ್ಲಿ ಸದ್ಯದಲ್ಲಿ ಏನು ಕೆಲಸ ಅಷ್ಟು ನಡೀತಾ ಇತ್ತು, ಈಗ ಸ್ವಲ್ಪ ಕಮ್ಮಿ ಆಗಿದೆ, ಅಷ್ಟು ಕೆಲಸ ನಡೀತಾ ಇಲ್ಲ. ಒಟ್ಟಿನಲ್ಲಿ ಅಲ್ಲಿ ಕೆಲಸ ನಡೀತಾ ಇದೆ, ಸಾಧಾರಣವಾಗಿ ನಡೀತಾ ಇದೆ, ಏನು ತೊಂದರೆ ಇಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಕೆಲಸ ಏನು ನಡೀತಾ ಇಲ್ಲ. ಟೂ ನೈನ್ ಬಗ್ಗೆ ನಾನು ಅಪ್ಡೇಟ್ ಕೊಡ್ತೀನಿ. ಆ ವಿಡಿಯೋನ ಸಹ ರೀಸೆಂಟಾಗಿ ನಾನು ಹಾಕ್ತೀನಿ. ಹೋದ ತಿಂಗಳ ರೀಸೆಂಟಲ್ಲಿ ಅದು ಅಗ್ರಹಾರ ಟೂ ನೈನ್ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದೆ. ಈಗಲೂ ಸಹ ನಾನು ರೀಸೆಂಟಲ್ಲಿ ಹೋಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಏನು Agrahara Palya two nine survey number ಈಗ ಸದ್ಯದಲ್ಲಿ ಸಾಧಾರಣವಾಗಿ ನಡೀತಾ ಇದೆ. ಇಲ್ಲಿ ರಾಜ್ಯ ಸರ್ಕಾರದಿಂದ ಎಲ್ಲೇ ಹೋದರೂ ಬಿಲ್ಡರ್ಗಳಿಗೆ ಹಣ ಬಂದಿಲ್ಲ ಅಂತಲೇ ಹೇಳೋದು. ಇಷ್ಟು ಬಿಟ್ಟರೆ ನೋಡೋಣ, ಕಾದು ನೋಡೋಣ ಮುಂದಕ್ಕೆ ಅಂತ ನಾನು ತಿಳಿಸ್ತೀನಿ ಶರತ್ ಕುಮಾರ್ ಅವರೇ. ಹಾಗೆ ಕೆ ಪಿ ರಾಜಣ್ಣ ಅವರು ತಿಳಿಸಿದ್ದಾರೆ, ಸರ್ ಬಿದ್ರಳ್ಳಿ ಅಪಾರ್ಟ್ಮೆಂಟ್ ಬಗ್ಗೆ ಒಂದು ವಿಡಿಯೋ ಮಾಡಿ ಸರ್ ಅಂತ ಇಲ್ಲಿ ಕೇಳಿದ್ದಾರೆ. ಕೆ ಪಿ ರಾಜಣ್ಣ ಅವರೇ, ನೀವು ಬಿದ್ರಳ್ಳಿ ಅಪಾರ್ಟ್ಮೆಂಟ್ ಬಗ್ಗೆ ಒಂದು ವಿಡಿಯೋ ಮಾಡಿ ಸರ್ ಅಂತ ಕೇಳಿದ್ದೀರ. ಖಂಡಿತವಾಗಿ ನಾನು ಮಾಡ್ತೀನಿ. ಸುಮಾರು ಜನ ಇದು ಬಿದ್ರಳ್ಳಿದೆ ಅತಿ ಹೆಚ್ಚು ನನಗೆ ಕಮೆಂಟ್ ಬರ್ತಾ ಇರೋದು, ಬಿದ್ರಳ್ಳಿ ನಮಗೆ ವಿಡಿಯೋ ಮಾಡಿ ಸರ್ ಅಂತ. ಖಂಡಿತವಾಗಿ ಒಂದು ಸ್ವಲ್ಪ ಕಾಲಾವಕಾಶ ಬೇಕಾಯಿತು, ಸ್ವಲ್ಪ ಫ್ರೀ ಇನ್ನು ಮುಂದೆ ಆಗುತ್ತೆ. ಹಾಗಾಗಿ ನೀನು ಇನ್ನೂ ಹೆಚ್ಚಿನ ಕಡೆ ಎಲ್ಲ ಕಡೆ ಓಡಾಡಿ ಆದಷ್ಟು ನಮಗೆ ಬಿದ್ರಳ್ಳಿ ವಿಡಿಯೋ ಮಾಡಿ ಹೊಸ ಹೊಸ ಅಪ್ಡೇಟ್ ಕೊಡ್ತೀನಿ ಅಂತಲೇ ನಾನು ತಿಳಿಸ್ತೀನಿ. ಈಗ ಎಲೆಕ್ಷನ್ ಇರೋದ್ರಿಂದ ಸುಮ್ಮನೆ ನಾನು ಜಾಸ್ತಿ ಅಷ್ಟು ಓಡಾಡ್ತಾ ಇಲ್ಲ, ಸಿಂಪಲಾಗಿ ವಿಡಿಯೋ ಆಗಾಗ ಬಿಡ್ತಾ ಇರ್ತೀನಿ. ಖಂಡಿತವಾಗಿ ಬಿದ್ರಳ್ಳಿ ಇದು ಅಪಾಯಿಂಟ್ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ ಅಂತ ನಿಮಗೆ ತಿಳಿಸ್ತೀನಿ ರಾಜಣ್ಣನವರೇ ಅಂತ ನಾನು ತಿಳಿಸ್ತೀನಿ. ಇಲ್ಲಿ ಒಬ್ಬರು ಕೇಳಿದ್ದಾರೆ ಫ್ರೆಂಡು, ತುರಿಕಿಸ ಓಸಮನ್ ಅಂಡ್ ಬಾಲ ಲವರ್ಸ್ ಅಂತ ಕೇಳಿದ್ದಾರೆ. ಇಲ್ಲಿ ಏನು ತುರಿಸಿತ ಬಾಲ ಲವರ್ಸ್ ಅಂತ ಹೇಳಿ ಕೇಳಿದ್ದಾರೆ. ಅವರು ಕಮೆಂಟಲ್ಲಿ ಏನು ಕೇಳ್ತಾ ಇದ್ದಾರೆ ಅಂದರೆ, ಸರ್ ಲಿಂಕು ಓಪನ್ ಆಯ್ತಾ ಇಲ್ಲ ಅಂತ ಕೇಳಿದ್ದಾರೆ.
ಬಾಲ ಅವರೇ, ನಿಮಗೆ ಫುಲ್ಲು ನಾನು ಹೇಳೋದಿಷ್ಟೇ ಇವರೇ, ನಿಮಗೆ ಏನೋ ಒಂದು ಒಂದು ಬಿ ಎಚ್ ಎ ಫ್ಲ್ಯಾಟಿಂಗಾಗಲಿ ಟು ಬಿ ಎಚ್ ಎ ಫ್ಲ್ಯಾಟಾಗಲಿ ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟು ಓಪನ್ ಆಗ್ತಿಲ್ಲ. ಇಲ್ಲಿ ಕಳಿಸಿದ ವೆಬ್ಸೈಟು ಅಂತ ಬರೀ ವೆಬ್ಸೈಟ್ ಅಂತ ಕಳಿಸಿದ್ದೀರ. ಬಟ್ ನಾನು ಹೇಳೋದಿಷ್ಟೇ, ಏನೋ ಎಲೆಕ್ಷನ್ ನಡೆಯೋದ್ರಿಂದ ಈ ಸದ್ಯಕ್ಕೆ ಎಲೆಕ್ಷನ್ ಮುಗಿಯೋವರೆಗೂ, ಚುನಾವಣೆ ಬರೋ ರಿಸಲ್ಟ್ ಬರೋವರೆಗೂ ಇಲ್ಲಿ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟು ಲಿಂಕ್ ಓಪನ್ ಆಗೋಲ್ಲ. ಮೇನ್ ಪೇಜ್ ಓಪನ್ ಆಗುತ್ತೆ, ರಾಜೀವ್ ಗಾಂಧಿ ವಸತಿ ನಿಗಮ ಅಂತ ಆಗುತ್ತೆ. ಅದೇ ಥರ one B H A two B H A ಮೇಲೆ ಕ್ಲಿಕ್ ಮಾಡಿದ್ರೆ ಅವೈಲೇಬಲ್ ನೆಟ್ವರ್ಕ್ ಅಂತ ಬಂದಿರುತ್ತೆ. ಹಾಗಾಗಿ ನಿಮಗೆ ಇದು ಲಿಂಕ್ ಓಪನ್ ಆಗೋಲ್ಲ. ಸದ್ಯಕ್ಕೆ ಎಲೆಕ್ಷನ್ ಮುಗಿಬೇಕು. ಎಲೆಕ್ಷನ್ ಮುಗಿದ ನಂತರ ನೀವು ಏನೇ ಫ್ಲ್ಯಾಟ್ ಬುಕ್ ಮಾಡೋದಾದರೆ, ರಿಜಿಸ್ಟ್ರೇಷನ್ ಮಾಡೋದಾಗಲಿ ನೀವು ಮಾಡ್ಕೋಬೋದು ಅಂತಲೇ ನಾನು ತಿಳಿಸ್ತೀನಿ. ಯಾಕೆಂದರೆ ಪದೇ ಪದೇ ನಾನು ವೀಡಿಯೋದಲ್ಲಿ ಈ ವಿಷಯ ನಿಮಗೆ ತಿಳಿಸ್ತೀನಿ, ಜನಗಳು ಗೊತ್ತಾಗಲಿ ಅಂತಲೇ ನಾನು ತಿಳಿಸೋದು. ಸದ್ಯಕ್ಕೆ ಕಮೆಂಟ್ ಹಾಕಿದರೆ ಅದಕ್ಕೆ ನಾನು ಹೇಳ್ತೀನಿ. ಸದ್ಯದಲ್ಲೇ ನಿಮಗೆ ಈ ವೆಬ್ಸೈಟು ಎಲೆಕ್ಷನ್ ಮುಗಿದ ನಂತರ ನಿಮಗೆ ಓಪನ್ ಆಗುತ್ತೆ ಅಂತಲೇ ನಾನು ತಿಳಿಸ್ತೀನಿ. ಅದೇ ಥರ next Prem Kumari N T Chiknahalli Kammanahalli video ಮಾಡಿ ಸರ್ ಅಂತ ಕೇಳ್ತಾ ಇದ್ದಾರೆ. ಫ್ರೆಂಡ್, ಇದು ಸುಮಾರು ಜನ ಈ ಮೇಡಮ್ ಅವರು, ಪ್ರೇಮ್ ಕುಮಾರಿ ಅವರು ನಮ್ಮ ಚಿಕ್ಕನಹಳ್ಳಿ ಕಮ್ಮನಹಳ್ಳಿ ವಿಡಿಯೋ ಮಾಡಿ ಸರ್ ಅಂತ ಸುಮಾರು ತಿಂಗಳಿಂದನೂ ಇವರು ಕಮೆಂಟ್ ಹಾಕ್ತಾನೇ ಇದ್ದಾರೆ. ಖಂಡಿತ ಅವರೇ, ನೀವು ಕೇಳೋ ಕಮೆಂಟ್ಗೋಸ್ಕರ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಖಂಡಿತವಾಗಿ. ನಂದು ಜಾಸ್ತಿ ದಿನ ಆಯಿತು, ಬೇಜಾರು ಮಾಡ್ಕೋಬೇಡಿ. ಖಂಡಿತವಾಗಿ ನಾನು ವೀಡಿಯೋ ಅಪ್ಲೋಡ್ ಮಾಡೇ ಮಾಡ್ತೀನಿ ಪ್ರೇಮ್ ಕುಮಾರಿ ಮೇಡಮ್ ಅವರು ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ಇಷ್ಟೇ. ನಮ್ಮ ಚಾನಲನ್ನು ಇದೇ ಥರ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ವೀಡಿಯೋ ನೋಡ್ದಲ್ಲೂ ಲೈಕ್ ಮಾಡಿ. ಯಾಕೆಂದರೆ ಪ್ರತಿಯೊಂದು ಡೀಟೇಲ್ಸು ನಿಮ್ಗೆ ಕೊಡ್ತಾ ಇರ್ತೀನಿ. ನಿಮ್ಗೆ ಡೌಟ್ ಇರೋ ಅಂಥವ್ರು ಕಮೆಂಟ್ ಹಾಕಿ, ನಾನು ಇನ್ನು ಮುಂದೆ ವೀಡಿಯೋಗಳ ಮುಖಾಂತರನೇ ನಿಮಗೆ ಆನ್ಸರ್ ಕೊಡ್ತೀನಿ ಅಂತಲೇ ನಾನು ತಿಳಿಸ್ತೀನಿ. ಹಾಗೆ ನೆಕ್ಸ್ಟ್ ಕಮೆಂಟ್ ನೋಡೋಣ. Amarnath Reddy nine double zero eight ಅಂತ ಇವರು ಕೇಳಿದ್ದಾರೆ. ಸರ್, ನಮಗೆ ತೋಟಗೆರೆ ವೀಡಿಯೋ ಮಾಡಿ ಸರ್ ಅಂತ ಕೇಳಿದ್ದಾರೆ. Amarnath Reddy nine double zero eight ಅಂತ ಇವ್ರೇನು ಕೇಳಿದರೆ, ತೋಟಗೆರೆ ವೀಡಿಯೋ ಮಾಡಿ ಸರ್. ಖಂಡಿತವಾಗಿ ತೋಟಗೆರೆ ಆ ಜಾಗಕ್ಕೆ ಹೋಗಿ ಏನು ಎಲ್ಲ ಚರ್ಚೆ ಆಯ್ತಾ, ತೋಟಗೆರೆ ಹೆಸರುಘಟ್ಟದ ಹತ್ರ ಬರುವಂತಹ Thotagere one B H A flat ಬಗ್ಗೆ ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅದು ರೀಸೆಂಟಾಗಿ ನಾನು ಹೋಗಿದ್ದೆ ಅಲ್ಲಿ. ಸದ್ಯ ಒಳಗಡೆ ಎಲ್ಲ ಜೋರಾಗಿ ಕೆಲಸ ನಡೀತಾ ಇದೆ. ಸದ್ಯದಲ್ಲಿ ಅದೊಂದು ನಾನು ಹೋದಾಗ ಕೆಲಸ ಚೆನ್ನಾಗಿ ನಡೀತಾ ಇರೋದು ತೋಟಗೆರೆದು. ಸದ್ಯಕ್ಕೆ ಈಗ ಹೊಸ್ದಾಗಿ ಹೋಗಿ ನಾನು ವೀಡಿಯೋ ಮಾಡಿ ಖಂಡಿತವಾಗಿ ನಿಮಗೆ ತಿಳಿಸ್ತೀನಿ ಅಮರ್ನಾಥ್ ರೆಡ್ಡಿ ಅವರೇ ಅಂತ ನಾನು ತಿಳಿಸ್ತೀನಿ. ಹಾಗೆ ಪಕ್ಕದಲ್ಲಿರೋಂಥ ಕುಟ್ನಳ್ಳಿದು ಸಹ ಸುಮಾರು ರೆಸು ಮಾಡ್ತೀವಿ. ಕುಟ್ನಳ್ಳಿದು ಸಹ ರೀಸೆಂಟಾಗಿ ಕೇಳಿದ್ರು ಸಹ ಕುಟ್ನಳ್ಳಿ ವೀಡಿಯೋ ಮಾಡಿ ಸಹ ನಮಗೆ ಅಂತ. ಖಂಡಿತವಾಗಿ ಕುಟ್ನಳ್ಳಿದು ಮಾಡ್ತೀನಿ ಫ್ರೆಂಡು. ಸುಮಾರು ಜನ ವರ್ಮಾವು ಅದನ್ನು ಸಹ ಕೇಳಿದರು. ಪ್ರತಿಯೊಂದು ನಾನು ಡೀಟೇಲ್ಸ್ ಹೇಳಿ ವೀಡಿಯೋ ಲೆಂತ್ ಆಗುತ್ತೆ ಅಂತಲೇ ನಾನು ತಿಳಿಸ್ತೀನಿ.
ಅದೇ ದೊಡ್ಡನಾಗಮಂಗಲ ಆಗಿರ್ಬೋದು, ಮತ್ತು ಕ್ಯಾಸನಹಳ್ಳಿ ಅಂತ ಕೇಳಿದ್ರು. ಕ್ಯಾಸನಹಳ್ಳಿದೇನು ಅಷ್ಟು ವರ್ಕೇನು ಅಷ್ಟೇ ನಡೀತಾ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆ ಸುಮಾರು ಯಾವುದೋ ಒಂದು ಮೂಲೆ ಒಂದು ಚೂರು ಚೂರು ನಡೀತಾ ಇದೆ. ಅದು ಸದ್ಯಕ್ಕೆ ಅದನ್ನು ಕೆಲಸ ಸ್ಟಾಪ್ ಆಗಿದೆ ಕ್ಯಾಸನಹಳ್ಳಿದು. ಸದ್ಯಕ್ಕೆ ಅಷ್ಟೇನು ಅದೇ ನಡೀತಾ ಇಲ್ಲ ಸದ್ಯದಲ್ಲೇ ಅಂತ ಹೇಳ್ಬೋದು. Duli Mangala one B H K flat ಮತ್ತು two B H K flat ಪಕ್ಕದಲ್ಲೇ ಇದೆ, ಅದನ್ನು ಸಹ. ನಂತರ ಸುಮಾರು ಫ್ಲ್ಯಾಟ್ಗಳು ಈ ಕಡೆ ದೇವಗೆರೆ ಆಗಿರ್ಬೋದು. ದೇವಗೆರೆನೂ ಆಲ್ಮೋಸ್ಟು ಮುಕ್ಕಾಲು ಪರ್ಸೆಂಟ್ ಆಗಿದೆ, ಸುಮಾರು ಸ್ವಲ್ಪ ನಡೀತಾ ಇದೆ. ದೇವಗೆರೆ ಅಂದರೆ ನಾನು ಜಿ ಪ್ಲಸ್ ತ್ರೀ ಸುಮಾರು ಮುಕ್ಕಾಲು ಪರ್ಸೆಂಟ್ ಆಗಿದೆ, ಇನ್ನೂ ಕೆಲಸ ಆಗಬೇಕು. ಆ ಎಸ್ ಫೋರ್ಟಿನೂ ಸಹ ಅದು ಸಹ ಸುಮಾರು ಒಂದು ಬ್ಲಾಕ್ನ ಆಗಿದೆ, ಇನ್ನೂ ಸುಮಾರು ಇನ್ನೊಂದು ಬ್ಲಾಕ್ ಫ್ಲೋರ್ಗಳು ಎದ್ದಾಗಬೇಕು. ನಂತರ ಪಕ್ಕದಲ್ಲಿರುವಂಥ ಚಿಕ್ಕಲ್ಲೂರು ರಾಂಪುರ, ಅದನ್ನು ಸಹ ಚಿಕ್ಕಲ್ಲೂರು ರಾಂಪುರನೂ ಸಹ ಆಲ್ಮೋಸ್ಟ್ ಆಗಿದೆ. ಸ್ವಲ್ಪ ಸ್ವಲ್ಪ ರಸ್ತೆ ಕಾಮಗಾರಿಗೆ ಮುಂದ್ಗಡೆ ಎಲ್ಲ ಆಗಬೇಕಾಗುತ್ತೆ. ನಂತರ ಮುದ್ದಯ್ಯನಪಾಳ್ಯ ಸದ್ಯಕ್ಕೆ ಅದು ಸ್ವಲ್ಪ ಯಾವುದೋ ಒಂದು ಮೂಲೆಯಲ್ಲಿ ಕೆಲಸ ನಡೀತಾ ಇದೆ, ಅದೇನು ಅಷ್ಟು ಇದಾಗಿಲ್ಲ ಅಂತಲೇ ತಿಳಿಸ್ಬೋದು. ಅದೇ ಥರ ನೆಕ್ಸ್ಟ್ ಈ ಕಡೆ ಇನ್ನೂ ಬಂದರೆ ಏನೋ ಪುಂಡರಾಮನಹಳ್ಳಿ ಅಂತ ಬರುತ್ತೆ. ಅದು ಇತ್ತೀಚೆಗೆ ರೀಸೆಂಟಾಗಿ ಫ್ಲ್ಯಾಟ್ಗಳು ಬುಕ್ ಮಾಡೋಕ್ಕೆ ಬಿಟ್ಟಿದ್ರು. ಆಲ್ಮೋಸ್ಟ್ ಅದನ್ನು ಬುಕ್ಕೆಲ್ಲ ಆಗಿದ್ದಾವೆ. ಅದನ್ನು ಸಹ ಒಂದು ಬ್ಲಾಕ್ ಫ್ಲೋರ್ ಎದ್ದಿದೆ, ನಿಮಗೆ ವಿಡಿಯೋ ಮಾಡಿ ಸದ್ಯದಲ್ಲಿ ಅಪ್ಲೋಡ್ ಮಾಡ್ತೀನಿ, ವಿಡಿಯೋ ಮಾಡಿದ್ದೀನಿ ಅದು. ಪುಂಡರಾಮನಹಳ್ಳಿ ಮುದ್ದಯ್ಯನಪಾಳ್ಯದ ಹತ್ರನೇ ಪಕ್ಕದಲ್ಲೇ ಬರೋದು ಅಂತಲೇ ನಾನು ತಿಳಿಸ್ತೀನಿ. ಸುಮ್ಮನೆ ಈ ಕಡೆ ಬಿದ್ರಳ್ಳಿ ಆಗಿರ್ಬೋದು, ಯಲಹಂಕ ಕ್ಷೇತ್ರದ ಬಿದ್ರಳ್ಳಿ ಮತ್ತು ನವ ನವರತ್ನ ಅಗ್ರಹಾರ ಅದು ರೆಡಿಯಾಗಿ ಸುಮಾರು ದಿನ ಆಯಿತು. ಅದನ್ನು ಸಹ ಸರ್ಕಾರದವರು ಇನ್ನೂ ಖಾತೆಗೆ ಏರ್ಪಾಟು ಮಾಡ್ತಾಯಿದ್ದಾರೆ. ನಂತರ ಈ ಕಡೆ ಇರೋದು ನಾಗಸಂದ್ರ ಆಗಿರ್ಬೋದು, ಸಾಲೇನಹಳ್ಳಿ ಆಗಿರ್ಬೋದು, ಇನ್ನು ಸುಮಾರು ಹಲವಾರುಗಳು ಇನ್ನೂ ಬೇಕಾದಷ್ಟು ಇದ್ದಾವೆ. ಉಣ್ಣಿಗೆರೆ ರೀಸೆಂಟಾಗಿ ಹೊಸದಾಗಿ ಆಯ್ತಾಯಿದೆ. ಸುಮಾರು ಇನ್ನೂ ಆಗೋಂಥ ಸೆಟ್ಟಿಹಳ್ಳಿ, ಈ ಕಡೆ ಸೆಟ್ಟಿಹಳ್ಳಿನೂ ಸುಮಾರು ರೀಸೆಂಟಾಗಿ ಆಯ್ತಾಯಿದೆ ಫ್ರೆಂಡ್. ಇವೆಲ್ಲ ಸಹ ವೀಡಿಯೋ ಮಾಡಿ ಮತ್ತೊಮ್ಮೆ ನಿಮಗೆ ಅಪ್ಲೋಡ್ ಮಾಡ್ತೀನಿ ಅಂತ ತಿಳಿಸ್ತಾ ಇದ್ದೀನಿ ಫ್ರೆಂಡ್. ನಮ್ಮ ಚಾನಲ್ ಸಬ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ವಿಡಿಯೋ ಲೆಂತ್ ಆಯಿತು, ಜಾಸ್ತಿ ಮಾತಾಡಿದ್ರೆ ಇವನೇನು ಸುಮ್ಮನೆ ವಿಡಿಯೋ ಲೆಂತ್ ಲೆಂತ್ ಆಗುತ್ತೆ ಅಂತ ಜನನೂ ನೋಡೋಲ್ಲ, ಬೇಜಾರು ಮಾಡ್ತಾಯಿರ್ತಾರೆ. ಬನ್ನಿ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಕಮೆಂಟ್ ಒಳಗೆ ಉತ್ತರ ಕೊಡ್ತೀನಿ ಫ್ರೆಂಡ್. ನೀವು ಯಾವ ಫ್ಲ್ಯಾಟಲ್ಲಿ ಬುಕ್ ಮಾಡಿರ್ತೀರ, ನಿಮ್ಮ ಏನು ಅಲ್ಲಿ ಸರ್ಕಾರಕ್ಕೆ ನೀವೇನಾದ್ರು ತಿಳ್ಸೋಂಗಿದ್ರು ಸಹ ನೀವು ಕಮೆಂಟ್ ಮುಖಾಂತರ ತಿಳಿಸಿ, ನಿಮ್ಮ ಹೆಸ್ರು ಹಾಕಿ ನಾನು ತಿಳಿಸ್ತೀನಿ. ಸರ್ಕಾರಕ್ಕೆ ಏನಾದ್ರು ಒಂದು ರಿಕ್ವೆಸ್ಟ್ ರಿಕ್ವೆಸ್ಟ್ ಮುಖಾಂತರ ನಮ್ಮ ಈ ಥರ ಇಂಥ ಏರಿಯಾದಲ್ಲಿ ಇಂಥ ಫ್ಲ್ಯಾಟ್ಗಳು ನಮಗೆ ಕೆಲಸ ನಡೀತಾ ಇಲ್ಲ, ಆ ಥರ ಏನಾದ್ರು ತಿಳ್ಸೋಂಗಿದ್ರೆ ನೀವು ತಿಳಿಸಿ ಕಮೆಂಟ್ ಮುಖಾಂತರ. ನಾವು ನಿಮ್ಮ ಹೆಸರು ಹೇಳಿ ಕಮೆಂಟ್ ಮುಖಾಂತರ ನಾನು ಹಾಕ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ.